ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ಮತ್ತೊಂದು ಐಹೊಳೆಯ ಹೊಸ ವಿಡಿಯೋಕ್ಕೆ ಸ್ವಾಗತ. ಬಾದಾಮಿಲೂ ಕೂಡ ಗುಹೆಗಳನ್ನು ಕೊರೆದ್ಬಿಟ್ಟು ಅಲ್ಲಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ಅದೇ ಶೈಲಿಯ ಒಂದು ಕೆತ್ತನೆಗಳನ್ನು ಇಲ್ಲೂ ಕೂಡ ನೋಡ್ಬೋದು ಐಹೊಳೆಯಲ್ಲಿ. ಇದು ಒಂದು ಬೆಟ್ಟನ ಕೊರೆದ್ಬಿಟ್ಟು ಇಲ್ಲಿ ಗುಹೆ ಮಾಡಿ ಒಳಗಡೆ ವಿಗ್ರಹಗಳನ್ನು ಕೆತ್ತಿರ್ತಕ್ಕಂಥದ್ದು. ಸೊ ಇಲ್ಲಿ ಈ ರೀತಿಯ ಒಂದು ದೇವಾಲಯದ ಮುಂದೆ ದೃಶ್ಯಗಳನ್ನು ನೋಡ್ಬೋದು. ಅದೇ ರೀತಿ ಇಲ್ಲಿ ಒಂದು ನಂದಿಯ ವಿಗ್ರಹನ ನೋಡ್ತಿದ್ದೀರಾ. ಸೊ ಇದು ಮುರಿದೋಗಿದೆ. ಸೊ ನೋಡ್ಬೋದು ಮುಂದೆ ಕಲ್ಲಿನಲ್ಲಿ ಕೆತ್ತಿದಂಥ ಒಂದು ನಂದಿ. ಇಲ್ಲಿ ಮುಂದೆ ಒಂದು ಚಿಕ್ಕ ಗುಡಿಯನ್ನು ನೋಡ್ತಿದ್ದೀರಾ. ಇಲ್ಲೆಲ್ಲ ಕಲ್ಲುಗಳು ಮಿಸ್ಸಿಂಗ್ ಆಗಿದೆ. ಸೊ ನೋಡೋಣ ಬನ್ನಿ ಒಳಗಡೆ ಏನಾದರೂ ಇದೆಯಾ ಅಂತ. ಇದು ಕೂಡ ನಂದಿ ಅನಿಸುತ್ತೆ, ಚಿಕ್ಕ ನಂದಿ, ಆದರೆ ಡ್ಯಾಮೇಜ್ ಆಗಿದೆ. ಸೊ ನೋಡ್ತಿರ್ಬೋದು ಒಳಗಡೆ ಒಂದು ಶಿವಲಿಂಗನ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಎಲ್ಲಿ ಶಿವನ ಒಂದು ದೇವಾಲಯ ಇರುತ್ತೆ ಅಲ್ಲಿ ನಿಮಗೆ ನಂದಿಯನ್ನು ನೋಡೋದಕ್ಕೆ ಸಿಗುತ್ತೆ. ತುಂಬ ಸುಂದರವಾಗಿದೆ. ಸುತ್ತ ಇಲ್ಲಿ ಕಲ್ಲಿನ ಬೆಟ್ಟ, ಕಲ್ಲಿನ ಬೆಟ್ಟದ ಮಧ್ಯದಲ್ಲಿ ಕೆತ್ತನೆಗಳನ್ನು ಮಾಡಿರೋದು ತುಂಬ ಗ್ರೇಟ್ ಅಂತ ಹೇಳ್ಬೋದು. ಇಲ್ಲಿ ಕೂಡ ನೀವು ನೋಡ್ಬೋದು ಬಂಡೆಯನ್ನು ಕೊರೆದು ಯಾವ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ ನೋಡಿ. ಇದು ನಂದಿ, ಬಟ್ ಅದೆಲ್ಲ ಡ್ಯಾಮೇಜ್ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಶಿವನ ವಿಗ್ರಹ ನೋಡಿ, ಯಾವ ರೀತಿ ಒಂದು ಬಂಡೆಯನ್ನು ಯಾವ ಥರ ಕೊರೆದ್ಬಿಟ್ಟು ಅವರು ಮಾಡಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಸೊ ಮೇಲ್ಭಾಗದಲ್ಲಿ ಬಂಡೆಯನ್ನು ನೋಡ್ತಿದ್ದೀರಾ. ಸೊ ಇಲ್ಲಿ ಕೂಡ ಒಂದು ಚಿಕ್ಕ ನೋಡಿ, ಇಲ್ಲೆಲ್ಲ ಹಲವಾರು ಗುಡಿಗಳನ್ನು ನೀವು ನೋಡ್ಬೋದು. ಐಹೊಳೆಯಲ್ಲಿ ನಾನು ಹೇಳ್ದಾಗೇನೆ 150ಕ್ಕಿಂತ ಹೆಚ್ಚು ದೇವಾಲಯಗಳನ್ನು ಇಲ್ಲಿ ನಿರ್ಮಿಸಿರ್ತಾರೆ 5ನೇ ಶತಮಾನದಲ್ಲಿ. ಸೊ ನೋಡ್ಬೋದು ಈ ಬೃಹತ್ ಆಕಾರದ ಕಲ್ಲುಗಳನ್ನೆಲ್ಲ ಯಾವ ರೀತಿ ಕೊರೆದ್ಬಿಟ್ಟು 5ನೇ ಶತಮಾನದಲ್ಲೇ ಅವರು ಕೊರೆದು ಈ ರೀತಿ ಮಾಡಿದ್ದಾರೆ ಅಂದರೆ ಗ್ರೇಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ಅಕ್ಕಪಕ್ಕದಲ್ಲಿ ಚಿಕ್ಕ ಗುಡಿಗಳನ್ನು ನೋಡ್ತಿದ್ದೀರಾ. ಗುಡಿಗಳಲ್ಲಿ ಕೆಲವು ಹಳೆಗನ್ನಡದಲ್ಲಿ ಏನೋ ಬರೆದಿದ್ದಾರೆ, ಅದು ಏನು ಅಂತ ನಿಮಗೆ ಗೊತ್ತಾಗಲ್ಲ. ನಂದಿಯ ವಿಗ್ರಹ ಬಟ್ ಡ್ಯಾಮೇಜ್ ಆಗಿದೆ. ಸೊ ನೋಡ್ತಿರ್ಬೋದು, ಇದು ಕೂಡ ನಂದಿಯ ವಿಗ್ರಹ. ಮುಂಚೆ ಇಲ್ಲಿ ದೇವಾಲಯ ಇತ್ತು ಅನಿಸುತ್ತೆ, ಆದರೆ ಇವಾಗ ಬಿದೋಗಿದೆ, ಬೇಸ್ಮೆಂಟ್ ಮಾತ್ರ ಉಳ್ಕೊಂಡಿದೆ ನೋಡಿ. ಇದು ಒಂಥರ ವಿಚಿತ್ರವಾಗಿದೆ. ಇದು ಕೂಡ ಬಂಡೆಯನ್ನು ಕೊರೆದ್ಬಿಟ್ಟು ಮಾಡಿರ್ತಕ್ಕಂಥದ್ದು. ನೋಡ್ತಿದ್ದೀರಲ್ಲ ಎಷ್ಟೊಂದು ಯೂನಿಕ್ ಆಗಿದೆ. ಇಲ್ಲಿ ಶಿವಲಿಂಗ ಇತ್ತು ಅನಿಸುತ್ತೆ, ಆದರೆ ಇವಾಗ ಲಿಂಗ ಇಲ್ಲ. ನೋಡ್ಬೋದು ಇಲ್ಲಿ ಕೆತ್ತನೆಗಳು ಯೂನಿಕ್ ಆಗಿದೆ.
ಸೊ ಇಲ್ಲೂ ಕೂಡ ಪಕ್ಕದಲ್ಲಿ ಒಂದು ಎರಡು ಗುಡಿ ಇತ್ತು ಅನಿಸುತ್ತೆ. ಈ ಗುಡಿ ಮಾತ್ರ ಉಳ್ಕೊಂಡಿದೆ, ಈ ಗುಡಿ ಉಳ್ಕೊಂಡಿಲ್ಲ. ಇದು ಎಂಟ್ರೆನ್ಸು, ಇದು ಸೈಡಲ್ಲಿ ಗುಡಿಯನ್ನು ಕಟ್ಟಿದ್ರು, ಆದರೆ ಅದೆಲ್ಲ ಬಿದೋಗಿದೆ. ಸೊ ಇಲ್ಲಿ ಒಂದು ಚಿಕ್ಕ ಗುಡಿಯನ್ನು ನೀವು ನೋಡ್ತಿದ್ದೀರಾ. ಆದರೆ ಈ ಗುಡಿಯಲ್ಲಿ ಯಾವುದೇ ರೀತಿಯ ಒಂದು ವಿಗ್ರಹ ನಿಮಗೆ ನೋಡೋದಕ್ಕೆ ಸಿಗಲ್ಲ. ಸೊ ಒಳಗಡೆ ಖಾಲಿ ಖಾಲಿ ಇದೆ, ನೋಡ್ತಿದ್ದೀರಲ್ಲ ಯಾವ ರೀತಿ ನೋಡಿ. ಇಲ್ಲೂ ಕೂಡ ಒಂದು ಬೃಹತ್ ಆಕಾರದ ಕೆತ್ತನೆಯನ್ನು ನೀವು ನೋಡ್ತಿದ್ದೀರಾ. ಸೊ ಯೂನಿಕ್ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ನೀವು ನೋಡ್ಬೋದು ನೋಡಿ. ಸೊ ಬಂಡೆಗಳನ್ನು ಕೊರೆದ್ಬಿಟ್ಟು ಅದರಲ್ಲಿ ಕೆತ್ತನೆ ಮಾಡೋದು ತುಂಬ ಡಿಫಿಕಲ್ಟ್ ಟಾಸ್ಕ್ ಅದು ಆ್ಯಕ್ಚುಲಿ. ಸೊ ಒಳಗಡೆ ನೀವು ನೋಡ್ಬೋದು. ಸೊ ಬಾದಾಮಿ ಕೇವ್ಸಲ್ಲಿ ಇದೇ ರೀತಿಯ ಒಂದು ಕೆತ್ತನೆಗಳನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಬಂಡೆಗಳನ್ನು ಕೊರೆದ್ಬಿಟ್ಟು ಈ ರೀತಿಯ ಒಂದು ಕೆತ್ತನೆ ಮಾಡೋದು ಅಷ್ಟು ಈಸಿ ಏನಲ್ಲ. ಇಲ್ಲಿ ಶಿವ ಪಾರ್ವತಿಯ ಒಂದು ಕೆತ್ತನೆಗಳನ್ನು ನೋಡ್ತಿದ್ದೀರಾ. ಇಲ್ಲಿ ಒಳಗಡೆ ಖಾಲಿ ಇದೆ, ನೋಡ್ತಿರ್ಬೋದು. ತುಂಬ ಯುನೀಕ್ ಆಗಿದೆ. ಇಲ್ಲೆಲ್ಲ ಮುಂಚೆ ಪೇಂಟಿಂಗ್ ಇತ್ತು ಅನಿಸುತ್ತೆ, ನೋಡ್ತಿರ್ಬೋದು. ಇದು 5ನೇ ಶತಮಾನದ್ದು. 5ನೇ ಶತಮಾನದ್ದು ಕೆಂಪು ಬಣ್ಣವನ್ನು ನೀವು ನೋಡ್ತಿದ್ದೀರಾ. ಕೆಂಪು ಬಣ್ಣ ಮಾತ್ರ ಉಳ್ಕೊಂಡಿದೆ. ಮುಂಚೆ ಎಲ್ಲ ಇಲ್ಲಿ ಪೇಂಟಿಂಗ್ ಮಾಡಿದ್ರು ಅನಿಸುತ್ತೆ, ಬಟ್ ಅದು ನ್ಯಾಚುರಲ್ ಕಲರ್ ಯೂಸ್ ಮಾಡಿರ್ತಾರೆ. ಒಳಗಡೆ ನೋಡ್ಬೋದು, ಖಾಲಿ ಇದೆ, ನೋಡ್ತಿರ್ಬೋದು. ನೋಡಿ ಇಲ್ಲಿ ಯಾವ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ಶಿವಲಿಂಗ ನೋಡ್ತಿದ್ದೀರಾ, ತುಂಬ ಬೃಹತ್ ಆಕಾರದ ಇದು ಶಿವಲಿಂಗ. ಸೊ ಇಲ್ಲಿ ಗುಂಡಿಗಳನ್ನೆಲ್ಲ ಮಾಡಿದ್ದಾರೆ, ಅದೇನು ಅಂತ ಐಡಿಯಾ ಇಲ್ಲ, ನೋಡ್ಬೋದು. ಸೊ ಒಳಗಡೆ ಒಂದು ಯಾವ ರೀತಿ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಬೇರೆ ಬೇರೆ ದೇವರುಗಳೆಲ್ಲ ಇದೆ ಇಲ್ಲಿ ಸುತ್ತ. ಇಲ್ಲೂ ಕೂಡ ನೀವು ಗಮನಿಸ್ಬೋದು. ಮೇಲ್ಗಡೆ ಎಲ್ಲ ಮಾಡಿದ್ದಾರೆ ನೋಡಿ, ಕೆತ್ತನೆಗಳು ಯಾವ ರೀತಿ ಇದೆ ಅಂತ ಹೇಳಿ.
ಇಲ್ಲಿ ನೋಡಿ ಯಾವ ರೀತಿ ಒಂದು ಹಾವಿನ ದೃಶ್ಯ, ಹಾವನ್ನು ಕೈಲಿ ಹಿಡ್ದಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಬೇರೆ ಬೇರೆ ದೇವರನ್ನೆಲ್ಲ ನೀವು ನೋಡ್ತಿದ್ದೀರಾ. ನಟರಾಜನ ಒಂದು ಕೆತ್ತನೆಗಳನ್ನು ನೀವು ಇಲ್ಲಿ ನೋಡ್ಬೋದು. 1500 ವರ್ಷದ ಹಿಂದೆ ಈ ರೀತಿ ಒಂದು ಕೆತ್ತನೆ ಮಾಡಿದ್ದಾರೆ ಅಂದರೆ ತುಂಬ ಗ್ರೇಟ್ ಅಂತ ಹೇಳ್ಬೋದು. ಸೊ ಇದಿಷ್ಟು ಬಂಡೆಯನ್ನು ಕೊರೆದು ಮಾಡಿರುವಂಥ ಒಂದು ದೇವಾಲಯ. ಸೊ ನೋಡಿದ್ರಿ, ಒಳಗಡೆ ನಟರಾಜ ಇದೆ, ಶಿವಲಿಂಗ ಇದೆ, ಹಾಗೆಯೇ ಬೇರೆ ಬೇರೆ ಹಲವಾರು ದೇವರುಗಳ ವಿಗ್ರಹವನ್ನು ಕೆತ್ತಿದ್ದಾರೆ. ಸೊ ಬಂಡೆಗಳನ್ನು ಕೆತ್ತಿ ಅದರೊಳಗಡೆ ವಿಗ್ರಹವನ್ನು ಮಾಡೋದು ತುಂಬ ಕಷ್ಟಕರ ಅಂತ ಹೇಳ್ಬೋದು. ನೀವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ, 1500 ವರ್ಷಗಳ ಹಿಂದೆ ಈ ರೀತಿ ಒಂದು ಬಂಡೆನ ಕೆತ್ಬಿಟ್ಟು ಅದು ಮಾಡೋದಿದೆಯಲ್ಲ ಕೆತ್ತನೆ, ಅದು ತುಂಬ ಯೂನಿಕ್ ಅಂತ ಹೇಳ್ಬೋದು. ಯಾಕೆಂದರೆ ಔಟ್ಸೈಡಲ್ಲಿ ಮಾಡೋ ಅಂಥ ಕನ್ಸ್ಟ್ರಕ್ಷನ್ನೇ ಬೇರೆ. ಯಾಕೆಂದರೆ ಅಲ್ಲಿ ಕಲ್ಲು ಏನಾದರೂ ಶೇಪು ಚೇಂಜ್ ಆದರೆ ಕೆತ್ತನೆ ಮಾಡಬೇಕಾದ್ರೆ ಮತ್ತೆ ಒಂದು ಬೇರೆ ಕಲ್ಲನ್ನು ಇಟ್ಟು ಜೋಡಣೆ ಮಾಡಿ ಅದಕ್ಕೆ ಶೇಪ್ ಕೊಡ್ಬೋದು. ಆದರೆ ಬೆಟ್ಟವನ್ನು ಕೊರೆದು ಈ ರೀತಿಯ ಒಂದು ಕೆತ್ತನೆ ಏನು ಮಾಡೋದಿದೆ, ಅದು ಒಂದು ಸರಿ ಏನಾದರೂ ಆ ಶೇಪ್ ಹಾಳಾದರೆ ಆ ಶೇಪನ್ನು ನಾವು ಮತ್ತೆ ಚೇಂಜ್ ಮಾಡೋದಕ್ಕಾಗಲ್ಲ. ಸೊ ತುಂಬ ಕೇರ್ಫುಲ್ಲಾಗಿ ಇದನ್ನು ಕೆತ್ತನೆಗಳನ್ನು ಮಾಡಿರ್ತಾರೆ. ತುಂಬ ಯೂನಿಕ್ ಆದ ಪ್ಲೇಸು. ಸೊ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೇ ಮತ್ತೊಂದು ಯೂನಿಕ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.